ಬಾಳೆನ ಇಲ್ಲಿ ಹೆಗ್ಗಣ ಬುರುಳೆ ಅಲ್ಲ,
ಹೆಗ್ಗನ ಬುರುಡಿ ಬುರುಡಿ.
ಅದ ಅದ ಬುರುಡಿ ಬುರುಡಿ ತಗೊಂಬರ್ತೀನಿ. ಹೆಗ್ಗಣದ ಸಿಗ್ಲಿಲ್ಲ ಅಂದ್ರು ಕಡೀಕ ನಾನು ಹೆಂಡ್ತಿದೆ ತಲಿ ಕಡ್ದು ಬಾ ಬೇ ಬಾ ಬಾ. ಪಂಡಿತ್ರ, ನನ್ನ ಹೆಂಡ್ತಿ ಅಂದ್ರೆ ಏನ್ ತಿಳ್ಕೊಂಡ್ರಿ?
ಹಾ, ಕೆಟ್ಟ ಹಾಕಿ.
ಭಾರಿ ಒಳ್ಳೆಕಿ. ನನ್ನ ಹಂಗ ಅಂಗೈಯಾಗಿಟ್ಟು ಜೋಪಾನ ಮಾಡ್ತಾಳಕಿ.
ಏ, ಏನಾಗಾರ ಬಾಳ ಡೇಂಜರ್ ಅದ್ರ ಕೆಟ್ಟ ಹಾಕಿ ಅಂದ್.
ಸುಮ್ಮರು ಬಂದಾಳ, ಚಪ್ಪಲೆ ಬಿಡಿತಾಳ ನನ್ನ. ಸುಮ್ಮರು, ಮುಗೀತ ಮುಗೀತು.
ಆಕಿ ನಾನು ಒಟ್ಟ ಸೇರೆ.
ಆ ಬಾ ಬಾ, ಸುಮ್ಮರು.
ಯಾಕನ್ನು ಬುರುಡಿ, ಆಕಿನ ಬುರುಡಿ.
ಅಯ್ಯಯ್ಯೋ, ಆ ಏ ಹೊಯ್ಕೊಂಬಳೆ ಒಟ್ಟನಿ ಬಂದತಲ್ಲಿದು ಮಂಡು ಮುಗಿಂದ.
ಯಾರು
ಮೇಡ್ ಇನ್ ಚೈನಾ. ಓಯ್, ಯಾವ ಬಂದಿ?
ಏಯ್, ಹಾ, ಬಾಳತ್ತಾತ ಬಂದ್ ಯಾಕ ನಿನ್ ಗೊತ್ತಾಗ್ಲಿಲ್ಲನ?
ನೀ ಬರೆಯೋದು ವಾಸನೆ ಗೊತ್ತಾಗಲಿಲ್ಲ.
ಏ ನಿಮ್ಮೋನ ಹಂದಿ ಜಾತಕ್ಕೆ ಎಲ್ಲಿ ನಾನು ವಾಸನೆ ಬಡ್ಸ್ಕೊಂತ ಬರಾಕ? ನಿನ್ನ ವೈದು ಹೌದು, ಪಂಡಿತರ ಮುಂದೆ ನನ್ನ ಬಗ್ಗೆ ಏನೋ ಉಗುಳಾಕ್ ಹತ್ತಿದ್ದೆ.
ಉಗಳಾಕತ್ತಿದ್ದಿಲ್ಲ ನಾ ನಿನ್ನ ಉಗಳಾಕ ಇದು ಹೊಗಳಾಕತ್ತಿದ್ದೆ.
ಪಂಚಮಿ ಜೋಕಾಲಿ
ನಾನ್ ನೋಡಿದ್ರೆ ಹಿಂಗ್ ಮಾಡ್ತಾಳಕಿ.
ಆಡೋಣ ಜೋಡಿಲಿ
ಒಟ್ಟ ಒಟ್ಟ ಪಂಚಮಿ ಸೋಕಳಿ ಅಡಕೆ.
ಮಾವ ನೀನಿಲ್ಲದೆ ಬೇಕ ಬಂದು ಬ್ಯಾಡಂದ್ರು ಬಿಡ ಬ್ಯಾಡು ಮಾವ ನನ್ನ ಹೊಳ್ಳಿ ನೆನಸಾಬೇಕ ಇನ್ನ. ಬಿಡ ಬ್ಯಾಡು ಮಾವ ನನ್ನ ಹೊಳ್ಳಿ ನೆನಸಾಬೇಕ ಇನ್ನ. ಮೇರಾ ನಸೀಬ್ ಹೇ जो मेरे यार ने हंस के प्यार से बेखुदी में दीवाना तेरा नाम रख दिया, तेरा नाम रख दिया, हाँ नाम रख दिया, तेरा नाम रख दिया.
ಈಕಿ ನನ್ನ ಹೆಂಡತಿ.
ನಿನ್ನ ಹೆಂಡ್ತಿ?
ಯಾಕ ಯಾಕ
ಇಟ್ಟ ಮಟ್ಟ ಹೇಳಬಾರ್ದು ಅನ್ಲಿ.
ನೀನು ಹೇಳ್ತಿರ್ತಾನಲ್ಲ ಮಾರಾಯ, ಹೇಳ ಅವ್ರಿಗೆ.
ಏ ಹೆಣ ತಿಂತಿ?
ಅಯ್ಯೋ, ನಿನ್ನ ಹೆಂಡ್ತಿ
ಹಾ, ಅದ ನನ್ನ ಹೆಂಡತಿ. ಹೆಸರು ಬಂಗಾರಿ.
ಬಂಗಾರವಾ.
ಬಾಳ ಸೋರಿಸ್ಬೇಡ, ವೇಸ್ಟ್ ಆಕೈತಿ ಅದು.
ಅಯ್ಯೋ, ಸೊರತಿ ಗೊತ್ತಾಗಲ್ಲ.
ವಯಸ್ಸಾಗೈತಲ್ಲ, ಒಂದು ಬಕೆಟ್ ಇಟ್ಕೋ, ಸೋರಿದ್ ಗೊತ್ತಾಕೈತಿ.
ಅದ ನೀನ್ ಹೇಳ್ತೀಯ?
ಹಾ.
ಸರ್ಲಿ ಮುಖ ನೋಡಮ್ಮ, ಯಾರು ಅದು? ಯಾರು? ಅವ್ವ, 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 ಅವ್ವ.
ಚಿಕ್ಕಿ ಚಿಕ್ಕಿ ಬಳಿಯ ತೊಟ್ಟು ಬರುತ್ತಾಳ್ ಬೋರಿ, ಗಲ್ಲಕ್ಕ ಬೀಳ್ತಾವ ಡಿಂಪಲ್ ಬಾರಿ. ಚಿಕ್ಕಿ ಚಿಕ್ಕಿ ಸೀರೆ ಉಟ್ಟು ಬರುತ್ತಾಳ್ ಬೋರಿ, ಗಲ್ಲಕ್ಕ ಬೀಳ್ತಾವ ಡಿಂಪಲ್ ಬಾರಿ. ಪೋರಿ ನಾವು ಡಾಳ ಹೋರಿ, ಪೋರಿ ನಾವು ಡಾಳ.
ಉಡಾಳ ಓಡ್ರಿ ಅಲ್ಲಿ ನೀ ಬಡದು ಹೋರ್ರಿ ನೀ. ಏನ ಹುಷಾರಿರ ಬಂದೈತಿ ಹಂಗ. ಹಾ, ಈಕಿ ಭಾರಿ ಒಳ್ಳೆಕಿರಿ.
ಮತ್ತೇನಾಗ್ರ ಕೆಟ್ಟಾಕಿ ಅಂದಿ
ಏನ್ ಚಪ್ಪಲಿ ಬಿಡಿಸ್ತಾರ ಸುಮ್ಮರು, ಅದು ಬಿಟ್ಟು ಬಿಡ್ಬೇಕೀಗ.
ಟಿಸಿಂಗ್ಲು.
ಹಾ ಪಂಡಿತ್ರ, ಈಕಿ ಗುಣ ಅಂದ್ರೆ ಏನ್ ಮಾಡ್ರಿ?
ಏನು?
ಊರ್ ಮುಂದಿನ ತಿಪ್ಪಿದ್ದಂಗ.
ಯವ್ವ, ಅಟ್ಟ ಹೊಲಸ.
ಹೊಲಸಲ್ಲ, ಅಷ್ಟೊಂದು ವಿಶಾಲ ಮನೋಭಾವ. ಈಗ ತಿಪ್ಪೆಗೆ ಯಾರ ಕಸ ಹಾಕಿದ್ರ ಒಲ್ಲಂತೈತಿ, ಒಳಗ ತಗೊಂಡ್ಬಿಡ್ತೈತಿ.
ಹೌದಾ?
ಹಂಗ ಈಕಿ ಮನೋಭಾವ.
ಗುಂಡ ಗುಂಡ ಗುಂಡ, ನನ್ನ ಆಶ್ರಮದಲ್ಲಿ 3 ತಿಂಗಳಾತು ಕಸ ಹಂಗೆ ಬಿದ್ದಾವು. ನಾನು ಹಾಕಲೇನ?
ತೆಗಿ ಕಾಲ್ ತೆಗಿ. 3 ವರ್ಷ ಆತ ನಮ್ಮ ಕಸ ಹಾಕಕ ಪರ್ಮಿಷನ್ ಕೊಡುವಳ್ಳಕಿ. ಇನ್ನು ನಿಮ್ಮ ಕಸ ತಂದು ಹಾಕ್ತಾರನು? ಯಾವ್ದ್ರ ಸಣ್ಣ ತಿಪ್ಪಿದ್ರೆ ನೋಡ್ಕೊ ಹೋಗ.
ಪಂಡಿತ್ರ, ಮೇರೆ ಸಪನೋ ಕಾ ವೋ ರಾಜಾ, ಮೇರೆ ದಿಲ್ ಕಾ ವೋ ರಾಜಕುಮಾರ್, मैं तो उसकी दीवानी बनूंगी, उस पे आने लगा मुझको प्यार, करती हूँ उसका मैं अब इंतजार, ये तो है तुझको पता।
ಏ
ना मैं साಕ ಹೊಂಟೀನಿ ಎಮ್ಮೆ, ನಾ ಮೇ ಸಾಕ ಹೊಂಟೀನಿ ಎಮ್ಮೆ, ಮಾವ ಕರಿಬ್ಯಾಡೋ ನೀ ನನಗ ಎಮ್ಮೆ, ಕೊಡೋದಿಲ್ಲ ನಾ ಚುಮ್ಮಿ, ಬೈತಾಳು ನಮ್ಮಮ್ಮಿ, ಮನೆ ಕೌಲಾಗ ಕಳಿಸಿದಿ ಒಮ್ಮೆ.
ಹಠ ಹೆಣ್ಣಿಗೆ ಚಟ, ಹಠ ಹೆಣ್ಣಿಗೆ ಚಟ.
ರಾಜ ಮುದ್ದು ರಾಜ, ರಾಜ ಮುದ್ದು ರಾಜ, ನೂಕು ನೂಕುವಂಥ ಕೋಪ ನನ್ನಲ್ಲೇಕೆ, ಸರ್ಸದ ವೇಳೆ ದೂರ ನಿಲ್ಲ ಬೇಕೇ ಕೋಪ ಬೇಕೇ, ನಿನಗಾಗಿ ಬಂದೆ ಫಲವನ್ನು ತಂದೆ ನಂದೆಲ್ಲ.
ಏ ಸರ್ಲೆ, ದೂರ ಸರಿ, ದೂರ ಸರಿ. ನಂದೆ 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 ನಂದೆ.
ಏನು ಏನ್ ನಿಂದ ಏನಾರ ಹೇಳ, ನಿಮ್ಮ ನಿನ್ ತಿಂಡು ಮುಗಿಲಿ ಹೇಳ ನೀನು.
ಆಕಿನ ನಂದೆಲ್ಲ ಹಿಂಗ ನಂದೆಲ್ಲ.
ಅದನ್ನ ಹಾಕೋ, ಅದನ್ನಿಂದ ಅದು ಮಂದಿದು ತಗೊಳಕ್ ಬರ್ಬೇಡ.
ಅಯ್ಯೋ,
ಪಂಡಿತ್ರ ಅವ್ರ ಹಿಂದಕ್ಕಿದ್ರಲ್ರಿ
ಯಾವದ ನಿಂದ?
ಏ ಈ ಹಿಂದಕ್ಕೆಲ್ಲ ಅವಾಗ ಒಂದಾನೊಂದು ಕಾಲದಲ್ಲಿ
ಓ, ಒನ್ಸ್ ಅಪಾನ್ ಎ ಟೈಮ್.
ಹಾ
ಸೀತಾ, ತಾರ, ಅಹಲ್ಯ, ದ್ರೌಪದಿ, ಮಂಡೋದರಿ ಅವರೆಲ್ಲ ನನ್ ಮುಂದೇನ್ರಿ? ನರ್ಚ್ ನರ್ಚ್ ನರ್ಚಿದ್ದಂಗ.
ಅವಿ ನೊರ್ಜು ದ್ವಾಡ್ದಾತದ ನುಷಿ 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 ಇದ್ದಂಗ
ತುರುಕ್ತಿಯನ್ಲಿ ಮೂಗನಾಗ.
ನುಷಿ ನುಷಿ. ಅವ್ರ ಹಿಂದಕ್ಕಿದ್ರಲ್ಲ
ಯಾರು?
ಯಾರು?
ಈ ಸೀತಕ್ಕ ನರಿ, ತಾರಕ ನರಿ, ಮಂಡಕ್ಕ ಅವ್ವ ಯಾಕ?
ಅನಿಷ್ಟ. ಸೀತಾ, ತಾರ, ಅಹಲ್ಯ, ಮಂಡೋದರಿ, ದೇವಾನು ದೇವತೆಗಳು ಇವರು.
ಅಯ್ಯೋ ನೀವು ದೊಡ್ಡವರು, ನೀವು ಒಂಟಕ್ಷರ ಕರೆದ್ರೆ ನಡಿತೈತಿ, ನಾವ್ ಹೆಂಗ್ ಕರೆಯಕ್ ಬರ್ತೈತಿ?
ಹೌದೌದ.
ಅದಕ್ಕ ಸೀತಕ್ಕ, ತಾರಕ್ಕ, ಮಂಡಕ್ಕ, ಚಂಡಕ್ಕ, ಹಲ್ಲಿ, ಹವರಣಿ, ಚೇಳು, ಜೊಂಡಿಗೆ ಅದ ಇವರೆಲ್ಲ ನನ್ನ ಹೆಂಡತಿ ಮುಂದೆ ಏನು ನೊರ್ಜು ದೊಡ್ಡದಾತ ನುಷಿ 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 ಇದ್ದಂಗ.
ಹೊಡಿ ಒಂಬತ್ತು. ಏನು ಬ್ಯಾಡಲ್ಲಿ ಹಂಗೆಲ್ಲ ಹಂಗಂಗ ಬರ್ ಮೂಗನಾಗ ತುರುಕಬಾರ್ದು ಅವು.
ಯಾಕ? ಹಾ ಹಂಗ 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 ಅಂತ ಪತಿವ್ರತೆ.
ಹಾ, ನನ್ನಂಥ ಪತಿವ್ರತ ಹೆಣ್ಣು 3 ಲಕ್ಷ ಹುಡುಕಾಡಿದ್ರು ಸಿಗಂಗಿಲ್ರಿ ಪಂಡಿತ್ರ.
ಅವಿ ಮೂರು ಲೋಕ ಇಲ್ಲ, ಇರೋ ಎಷ್ಟು ಲೋಕ?
ಯಾರಿಗ್ ಗೊತ್ತು ಯಾವವು?
14 ಲೋಕ. ಅತಳ ವಿತಳ ಸುತಳ ಪಾತಾಳ ರಸಾತಳ ಭೂಮಿಲೋಕ ಸೂರ್ಯಲೋಕ ಚಂದ್ರಲೋಕ ನಾಲ್ಕು ನರಕ ಸಾಕ ಬೇಕ ಪುಣ್ಯ ಬರ್ಲಿ.
ಸಾಕು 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 ಸಾಕು.
ಇಷ್ಟೆಲ್ಲಾ ಲೋಕದಾಗ ಬ್ಯಾಟ್ರಿ ಹುಡುಕಾಡಿದ್ರು ಸಿಗೋದಿಲ್ಲ, ಇರೋದೊಂದು ಪೀಸ್ ನನ್ನ ಹತ್ರ ಬಂದೈತಿ.
ಹಂಗತ.
ಹಂಗಂತೇಳಿ ಈ ವಿಷಯನ ನಿಮ್ ಸೆರಗೊಳಗ ಗಂಟ್ ಹಾಕೊಳಕ್ ಹೇಳ.
ಏ ಈ ಮಾತು ಗಂಟಕ್ಕೋ, ಹಿಂಗ ಈ ಮಾತು ಗಂಟಕ್ಕೋ ಹೇಳತ್ತೀನಿ ತಡಿಯಲೇ.
ಹ್ಮ್ ಹ್ಮ್ ಹ್ಮ್.
ಏ ಹಿಂಗ ಗಂಟಕ್ಕೋ ಗಂಟಕ್ಕೋ ಬಡಿಯಾಕತ್ತಾಳ.
ಉಂಡ ಒಂಟಿ ಸರಗಳೇ ಹೆಂಗೋ ಗಂಟಾಕಳಕ ಬರುತ್ತೆ, ಇನ್ನು ಜೋಡಿ ಆದ್ರೆ ಪಂಟ ಹೊಡಿಲಿಕ್ಕೆ ಅಡ್ಡಿ ಇಲ್ಲ.
ಟಿಪ್ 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 ಟಿಪ್. ಬರ್ಸಾ ಪಾನಿ पानी में आग लगाई, आग लगी दिल में तो दिल को तेरी याद आई, तेरी याद आई तो जल उठा मेरा भीगा बदन।
ಟಿಳಿಕ್ ಟಿಳಿಕ್ ಟಿಳಿಕ್.
अब तू ही बताओ सजन मैं क्या करूं।
ಟಿಳಿಕ್ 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 ಎಣಿಸಿ ಮುರ್ಯಾನಿ ಬಿದ್ದುಲೆ.
ನಿನ್ನ ಕೈಯಾಗ ಅಟ್ಟಾಗದ.
ನನಗೆ ಹೇಳ್ಬೇಕಾಗಿತ್ತ, ಮಾಡಕ ತೂತ್ ಹಾಕಿ ಬಿಡ್ತಿದ್ ನೀನು, ಬೊಗಸ್ಗಟ್ಲೆ ಬೀಳ್ತಿತ್ತಲ್ಲ. ನೋಡು ನೋಡು, ಟಿಣಿಕ್ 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 ಅಂತ ನಿಮ್ಮ ಅವ್ನ್ ಟಿಣಿಕ್ ರಾಜ.
ಪಂಡಿತ್ರ, ಮತ್ತ ನಿಮ್ ನೋಡಕ್ ಬರ.
ಏನು ಅಬಾಬಾ ಬಿಡಿಸ್ ಹೇಳು ಇಲ್ಲ.